ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ಪಟ್ಟೆ ವಸ್ತ್ರವು ಬರದು ಕೊನೆಯ ಗಳಿಗೆಯಲ್ಲಿ, ಪಚ್ಚೆ ಮುತ್ತುಗಳಿಲ್ಲ ಸತ್ತ ಶವದಲ್ಲಿ, ಇಟ್ಟ ಅನ್ನದ ಪುಣ್ಯ ಬಹುದು ಜೊತೆಯಲ್ಲಿ, ಸದ್ಗುರುವು ಇಚ್ಛೆ ಇದು ಕೇಳು ಭಕ್ತಿಯಲ್ಲಿ ಇದ್ದಾರೆ. ಕೇಳಿದ್ರಲ್ಲ ಸ್ನೇಹಿತರೆ ಗುರುವಾಣಿಯನ್ನ. ಬಾಬಾ ಹೇಳ್ತಾ ಇದ್ದಾರೆ, ನೀನು ಸತ್ತಾಗ ನಿನ್ನ ಜೊತೆ ನೀನು ಗಳಿಸಿದ ಆಸ್ತಿಯಾಗ್ಲಿ, ನೀನು ತೊಟ್ಟ ಒಡವೆ ವಸ್ತ್ರಗಳಾಗ್ಲಿ ಯಾವುದೂ ಬರೋದಿಲ್ಲ. ನಾವು ಗಳಿಸಿರುವ ಪಚ್ಚೆ ಮುತ್ತು ರತ್ನ ಒಡವೆ ವಸ್ತ್ರ ಎಲ್ಲವನ್ನ ಕೂಡ ನಮ್ಮ ದೇಹದಿಂದ ಕಿತ್ಕೊಂಡ್ ಬಿಡ್ತಾರೆ. ಇಟ್ಟ ಅನ್ನದ ಪುಣ್ಯ ಬಹುದು ಜೊತೆಯಲ್ಲಿ ಅಂದ್ರೆ ನಾವು ಯಾರಿಗಾದ್ರೂ ಏನಾದ್ರೂ ಒಂದು ದಾನವೇ ಆಗ್ಲಿ ಧರ್ಮವೇ ಆಗ್ಲಿ ಮಾಡಿರ್ತೀವಲ್ಲ, ಅದು ಮಾತ್ರ ನಮ್ ಜೊತೆಗೆ ಬರತ್ತೆ. ಸದ್ಗುರುವು ಇಚ್ಛೆ ಇದು ಕೇಳು ಭಕ್ತಿಯಲ್ಲಿ ಅಂದ್ರೆ ಇದೇ ಗುರುವಿನ ಇಚ್ಛೆ ಆಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಗುರು ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅದು ನಮ್ಮ ಪ್ರಾರಬ್ಧ ಪುಣ್ಯದ ಫಲವೇ ಆಗಿದೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಸಿಕ್ಕಿದೆ. ಖಂಡಿತವಾಗಿಯೂ ನಾವು ಗುರುವಿನ ಮಾರ್ಗದರ್ಶನದಲ್ಲಿ ನಡೀತಾ ನಡೀತಾ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ತೀವಿ. ಹಾಗೆ ದೃಢ ವಿಶ್ವಾಸವನ್ನ, ಆತ್ಮವಿಶ್ವಾಸವನ್ನ ನಮ್ಮಲ್ಲಿ ನಾವು ಬೆಳೆಸ್ಕೊಂಡು ಧೈರ್ಯವಾಗಿ ನಿಂತು ಎಲ್ಲ ಪರಿಸ್ಥಿತಿಗಳನ್ನ ಎದುರಿಸ್ತೀವಿ. ಖಂಡಿತವಾಗಿಯೂ ಬಗೆಹರಿಯದ ಸಮಸ್ಯೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಸ್ನೇಹಿತರೆ. ಹಾಗೆ ಇಲ್ಲಿ ಸಾಧಿಸಲಾಗದ ವಿಚಾರವೂ ಏನಿಲ್ಲ. ಇಲ್ಲಿ ಎಲ್ಲವೂ ಸಾಧಿಸಲಾಗಬಹುದಾದ ವಿಚಾರಗಳನ್ನೇ ಭಗವಂತ ಸೃಷ್ಟಿ ಮಾಡಿದ್ದಾರೆ. ಹಾಗೆ ನಮ್ಮ ಅನೇಕ ರೀತಿಯ ತಪ್ಪು ನಿರ್ಧಾರಗಳಿಂದ ನಾವು ನಮ್ಮ ಸಮಸ್ಯೆಗಳಿಗೆ ಸಿಲುಕು ಹಾಕೊಂಡಿದೀವಿ ಅಷ್ಟೇ. ಇದರಲ್ಲಿ ಭಗವಂತನ ಹಸ್ತಕ್ಷೇಪ ಯಾವುದೇ ರೀತಿ ಇರೋದಿಲ್ಲ. ನಮಗೆ ಭಗವಂತ ಹುಟ್ಟಿನಿಂದಲೇ ಒಂದಲ್ಲ ಒಂದು ರೀತಿಯಲ್ಲಿ ಗುರುಗಳನ್ನ, ಮಾರ್ಗದರ್ಶಕರನ್ನ ಇಟ್ಟೇ ಇಟ್ಟಿರ್ತಾರೆ. ಅವರ ಮಾತನ್ನ ಮೀರಿ ನಿಂತು ನಾವು ಕೆಲವು ನಿರ್ಧಾರಗಳನ್ನು ತೆಗೆದುಕೊಂಡಾಗ ನಮ್ಮ ಜೀವನದಲ್ಲಿ ನಾವು ತಪ್ಪುಗಳನ್ನ ಮಾಡಿರ್ತೀವಿ. ಆ ತಪ್ಪುಗಳಿಂದ ಸಮಸ್ಯೆಗಳು ಉದ್ಭವಿಸಿರ್ತವೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳಕ್ ಆಗದೇನೆ ನಾವು ಒದ್ದಾಡ್ತೀವಿ. ಆಗ ನಮಗೆ ನಮ್ಮ ಜೀವನದ ತಪ್ಪಿನ ಅರಿವಾಗುತ್ತೆ. ಆ ಸಮಯದಲ್ಲಿ ನಾವು ಪರಿಪರಿಯಾಗಿ ಭಗವಂತನಲ್ಲಿ, ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಶುರುವಾಗ್ತೀವಿ. ಅನೇಕ ದೇವರುಗಳ ಮೊರೆಯನ್ನ ಹೋಗ್ತೀವಿ ಅಲ್ವಾ ಸ್ನೇಹಿತರೆ? ಆದ್ರೆ ಅನೇಕ ದೇವರುಗಳ ಅವತಾರದಲ್ಲಿ ನಾವು ಮೊರೆ ಹೋಗೋ ಬದಲು ಮೊದಲಿಗೆ ನಾವು ಒಂದು ಗುರುವನ್ನ ಆಯ್ಕೆ ಮಾಡ್ಕೋಬೇಕು. ಗುರುವಿನ ಮಾರ್ಗದರ್ಶನದ ಮೂಲಕ ನಾವು ನಡೀತಾ ನಡೀತಾ ನಮ್ಮ ಜೀವನವನ್ನ ಪರಿಪೂರ್ಣದತ್ತ ಒಯ್ಬೋದು ಸ್ನೇಹಿತರೆ. ಹರನು ಅವನೇ, ಗುರುವು ಅವನೇ. ಹರನ ರೂಪದಲ್ಲಿ ಅವನು ಮಾರ್ಗದರ್ಶನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವನು ಗುರುವಿನ ರೂಪದ ಅವತಾರವನ್ನ ತಾಳಿ ನಮ್ಮ ಬಳಿಗೆ ಮೊದಲು ಬರ್ತಾರೆ. ಗುರುವಿನ ಮೂಲಕ ಅವರು ನಮ್ಮ ಜೀವನವನ್ನ ಪರಿವರ್ತನೆಗೊಳಿಸ್ಲಿಕ್ಕೆ ಬಹಳ ಪ್ರಯತ್ನ ಪಡ್ತಾರೆ. ನಮಗೆ ಮಾರ್ಗದರ್ಶನವನ್ನ ನೀಡ್ತಾರೆ, ಅನೇಕ ರೀತಿಯಲ್ಲಿ ನಮಗೆ ಸಲಹೆಗಳನ್ನ ಕೊಡ್ತಾರೆ. ಅದು ತಪ್ಪು, ಇದು ಸರಿ ಅನ್ನುವ ವಿವೇಚನೆ, ಜ್ಞಾನ, ಬುದ್ಧಿ, ಶ್ರದ್ಧೆಯನ್ನ ಕೊಡ್ತಾರೆ. ಶ್ರದ್ಧೆ ಇಡು, ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆಯ ರೀತಿಯಲ್ಲಿ ಆಲೋಚನೆಯನ್ನ ಮಾಡು. ಕಷ್ಟವೇ ಇರಲಿ, ದುಃಖವೇ ಇರಲಿ, ಸಮಸ್ಯೆಗಳ ಸುಳಿಯೇ ಇರಲಿ, ಧರ್ಮ ಬಿಡಬೇಡ, ಒಳ್ಳೆಯ ದಾರಿಯಲ್ಲಿ ಸಾಗುವುದನ್ನ ಬಿಡಬೇಡ, ಒಳ್ಳೆಯ ನಿರ್ಧಾರಗಳನ್ನ ಮಾಡುವುದನ್ನ ಬಿಡಬೇಡ, ಒಳ್ಳೆಯ ಆಲೋಚನೆಗಳನ್ನ ಮಾಡುವುದನ್ನ ಬಿಡಬೇಡ. ಆಗ ಪುಣ್ಯ ಖಂಡಿತವಾಗಿಯೂ ನಿನ್ನ ಕೈ ಹಿಡಿಯುತ್ತೆ, ಭಗವಂತನ ಆಶೀರ್ವಾದ ನಿನಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಗುರುವಿನ ಅವತಾರದಲ್ಲಿ ಹರ ಬಂದಿರೋದು ಸ್ನೇಹಿತರೆ. ಹಾಗಾಗಿ ಮೊದಲು ನಮಗೆ ನಮ್ಮ ಜೀವನದಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ಬೇಕೇ ಬೇಕು. ಗುರುವಿನ ಮಾರ್ಗದರ್ಶನದಲ್ಲಿ ನಡೆದ್ರೆ ಮಾತ್ರ ನಾವು ನಮ್ಮ ಜೀವನದ ಗುರಿಯನ್ನ, ಯಶಸ್ಸನ್ನ, ನೆಮ್ಮದಿ, ಶಾಂತಿಯ ದಡವನ್ನ ಸೇರ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಸ್ನೇಹಿತರೆ, ಹಾಗಾದ್ರೆ ನಾವ್ ಅನ್ಕೊಳ್ತೀವಲ್ವಾ, ನಮಗೆ ಆ ದೇವರು ಸರಿ, ಈ ದೇವರು ಸರಿ, ಅನೇಕ ದೇವರುಗಳ ಕಡೆ ಸುತ್ತುತ್ತೀವಲ್ವಾ. ಹಂಗಾದ್ರೆ ಕೃಷ್ಣನೂ ದೇವ್ರೇ ಅಲ್ವಾ, ರಾಮನೂ ದೇವ್ರೇ ಅಲ್ವಾ? ಕೃಷ್ಣನಲ್ಲೂ ತನ್ನ ಹುಟ್ಟಿನಿಂದಲೇ ಎಲ್ಲ ಅದ್ಭುತ ಶಕ್ತಿಗಳಿದ್ವಲ್ವಾ? ಯಾಕಂದ್ರೆ ಈ ಬ್ರಹ್ಮಾಂಡದ ರೂಪವೇ ಅವನು ಒಂದು ಅವತಾರ ಅಲ್ವಾ, ರಾಮನೂ ಒಂದು ಅವತಾರವೇ ಅಲ್ವಾ? ಅವರಲ್ಲಿ ಎಲ್ಲ ಶಕ್ತಿಗಳು ಇದ್ರೂ ಕೂಡ ಅವರು ಗುರುವಿನ ಮುಖೇನನೇ ಯಾಕೆ ವಿದ್ಯಾಭ್ಯಾಸವನ್ನ ಕಲ್ತ್ರು? ನೀವೇ ಇದರ ಅರಿವನ್ನ ಅರ್ಥ ಮಾಡ್ಕೊಳ್ರಿ, ನಿಮಗೆ ಇದರ ಅರಿವಿಗೆ ಬರುತ್ತೆ ಅಲ್ವಾ ಸ್ನೇಹಿತರೆ. ಅವರು ಕೂಡ, ಕೃಷ್ಣನು ಕೂಡ ಸಾಂದೀಪಿನಿ ಎಂಬ ಗುರುವಿನೊಂದಿಗೆ ತಮ್ಮ ಮಾರ್ಗದರ್ಶನವನ್ನ ಪಡೆದುಕೊಳ್ತಾರೆ. ಗುರುವಿನಲ್ಲಿ ಅವರು ಕೂಡ ಬಹಳ ವರ್ಷಗಳ ವಿದ್ಯಾಭ್ಯಾಸವನ್ನ ಕಲಿತಾರೆ ಅಲ್ವಾ. ಗುರುವಿಗೆ ಕೊಡುವ ಒಂದು ಗೌರವದ ಪರಿಯಾಗಿದೆ ಸ್ನೇಹಿತರೆ. ಅಂದ್ರೆ ಗುರು ಅನ್ನುವುದೇ ಹಾಗಿದೆ. ಆ ಗುರುವಿನ ಆಗಮನ ನಮ್ಮ ಜೀವನದಲ್ಲಿ ಮೊದಲಾಗ್ಬೇಕು. ಆಗ ಮಾತ್ರ ನಾವು ಹಳಿ ತಪ್ಪದೆ ನಮ್ಮ ಜೀವನವನ್ನ ಸಾಗಿಸ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗಾಗಿ ಗುರುವಿನ ಮಹತ್ವ ಎಷ್ಟಿದೆ ಅಂತ ಹೇಳಿ ಆ ಭಗವಂತನು ಆ ಬ್ರಹ್ಮಾಂಡ ಸ್ವರೂಪಿಗಳಾದ ಕೃಷ್ಣನ ಅವತಾರವೇ ಆಗ್ಲಿ, ರಾಮನ ಅವತಾರವೇ ಆಗ್ಲಿ, ಸಾಯಿಯ ಅವತಾರವೇ ಆಗ್ಲಿ, ಸಾಯಿಬಾಬನಿಗೂ ಕೂಡ ಗುರುವಿದ್ರು ಅಲ್ವಾ ಸ್ನೇಹಿತರೆ. ಹಾಗಾಗಿ ಈಗ್ಲಾದ್ರೂ ನಾವು ಗುರುವಿನತ್ತ ಸಾಗಿದೀವಿ, ಹಾಗೆ ಬಾಬಾ ನಮ್ ಜೊತೆಗೆ ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ನಾವು ಗುರುವಿನ ಮಾರ್ಗದರ್ಶನದಲ್ಲಿ ನಡೆದ್ರೆ ಬಲವಾಗಿ ದೃಢವಾಗಿ ವಿಶ್ವಾಸವಿಟ್ಟು ನಮ್ಮ ಎಲ್ಲ ಸಮಸ್ಯೆಗಳನ್ನ ಗುರುವಿನ ಮೇಲೆ ಹಾಕಿ, ಗುರುವಿನ ಪಾದಗಳ ಮೇಲೆ ಹಾಕಿ ನಾವು ನಿಶ್ಚಿಂತೆಯಿಂದ ನಮ್ಮ ಪ್ರಾಮಾಣಿಕ ಕೆಲಸವನ್ನ ನಾವು ದಿನನಿತ್ಯ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಸಮಸ್ಯೆಗಳ ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತೆ. ಮೊದ್ಲು ಹೆಚ್ಚಾದಂತೆ ಅನ್ಸುತ್ತೆ, ಯಾಕಂದ್ರೆ ಅದೇ ಸಮಯದಲ್ಲಿ ನಮ್ಮ ಸ್ವಚ್ಛಗೊಳಿಸುವ ಪ್ರಕ್ರಿಯೆ ನಡೆಯುತ್ತಾ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಹೆಚ್ಚಂತ ಅನ್ಸುತ್ತೆ. ಆ ಸಮಯದಲ್ಲಿ ಗುರುವು ನಮ್ಮನ್ನ ಮತ್ತೊಮ್ಮೆ ಪರೀಕ್ಷೆಗೆ ಒಳಪಡಿಸಿರ್ತಾರೆ. ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ದೊರಿಬೇಕು ಅಂದ್ರೆ ಗುರುವಿನ ಪರೀಕ್ಷೆಗಳನ್ನ ನಾವು ಮೊದಲು ದೃಢವಾಗಿ ನಿಂತು ಎದುರಿಸಲೇಬೇಕಾಗುತ್ತೆ ಸ್ನೇಹಿತರೆ. ನಾವು ಅತ್ಯಂತ ಸಮಸ್ಯೆಯ ಸುಳಿಗೆ ಸಿಕ್ಕಾಗ, ಕಷ್ಟ ದುಃಖಕ್ಕೆ ಸಿಕ್ಕಾಗ ಮಾತ್ರ ನಾವು ದೇವರ ಕಡೆಗೆ ಮುಖ ಮಾಡುವುದು. ಬಹಳ 90 ಭಾಗದಷ್ಟು ಆಗ ನಾವು ದೇವರನ್ನ ನಂಬಲಿಕ್ಕೆ ಶುರು ಮಾಡ್ತೀವಿ, ನಡಿಲಿಕ್ಕೆ ಶುರು ಮಾಡ್ತೀವಿ ಅಲ್ವಾ. ಅದೇ ನಮಗೆ ಸುಖ ಸಂತೋಷ ನೆಮ್ಮದಿ ಇದ್ದಾಗ 10% ಅಷ್ಟೇ ನಾವು ಗುರುವಿಗಾಗ್ಲಿ ದೇವರಿಗಾಗ್ಲಿ ಒಂದು ಪ್ರಾಧಾನ್ಯತೆ ಕೊಟ್ಟಿರ್ತೀವಿ. 90 ಭಾಗದಷ್ಟು ನಾವು ನಮ್ಮ ಸುಖ ಸಂತೋಷಗಳು ವೈಭೋಗಗಳಲ್ಲೇ ಮುಳುಗೋಗಿರ್ತೀವಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈಗ ನಾವು ನಮ್ಮ ದುಸ್ಥಿತಿಯ ಸಂದರ್ಭದಲ್ಲಿ ಭಗವಂತನೆಡೆಗೆ ಸಾಗಿದೀವಿ, ಗುರುವಿನೆಡೆಗೆ ಸಾಗಿದೀವಿ ಅಂದ್ರೆ ಖಂಡಿತ ಈಗ ನಾವು ಹೋಗ್ತಾ ಇರೋ ಮಾರ್ಗ ಇದೆಯಲ್ಲ ಅದು ಸರಿ ಇದೆ. ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯದಿಂದಲೇ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ನಾವು ಕೂಡ ಆ ರೀತಿ ಅರಿವು ಮೂಡಿಸ್ಕೊಂಡು ಗುರುವಿನೆಡೆಗೆ ಸಾಗಿದೀವಿ ಅಂದ್ರೆ ನಮ್ಮ ಕರ್ಮ ಕಳೆಯೋದಂತೂ ಶತಸಿದ್ಧ ಸ್ನೇಹಿತರೆ. ಅಪನಂಬಿಕೆ ಪಡಬಾರ್ದು. ಅಪನಂಬಿಕೆ ಪಟ್ಟು ನಿಮ್ಮ ಮನಸ್ಸನ್ನ ಸ್ವಲ್ಪ ಸಡಿಲಪಡಿಸ್ಕೊಂಡು ಆ ಕಡೆ ಈ ಕಡೆ ಇನ್ನೊಂದ್ ಕಡೆ ಅಂತ ಹೇಳಿ ನೀವು ಹರಿದಾಡಿಸಿದ್ದೆ ಆದ್ರೆ ಖಂಡಿತವಾಗಿಯೂ ಮತ್ತೊಮ್ಮೆ ನೀವು ಮತ್ತೊಮ್ಮೆ ನೀವು ಸಂಕಷ್ಟಕ್ಕೆ ಸಿಲುಕು ಹಾಕೊಳ್ತೀರಿ ಹೊರತು ಸಮಸ್ಯೆಗಳಿಂದ ಹೊರ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಈಗ ಗುರುವಿನೆಡೆಗೆ ಸಾಗ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ನಾವು ತೆಗೆದುಕೊಂಡಿರುವ ನಿರ್ಧಾರವಾಗ್ಲಿ, ನಾವು ಹೋಗ್ತಾ ಇರೋ ದಾರಿಯಾಗ್ಲಿ ಸರಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಸಾಯಿಯ ನುಡಿಗಳನ್ನ ಕೇಳ್ರಿ. ಸಾಯಿಯ ಈ 11 ನುಡಿಗಳು ನಿಮ್ಮ ಜೀವನವನ್ನ ಪರಿಪೂರ್ಣವಾಗಿ ಬದಲಿಸುವುದರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಒಂದು ಬಟ್ಟೆಯನ್ನ ಅದರಲ್ಲಿ ಸೇರಿಕೊಂಡ ಕ್ರಿಮಿ ಹೇಗೆ ಸೂಕ್ಷ್ಮವಾಗಿ ಕಬಳಿಸಿ ಅದನ್ನ ಹಾಳು ಮಾಡುತ್ತದೆಯೋ ಅಂತೆಯೇ ಅಸೂಯೆ, ಮದಮೋಹ, ಮತ್ಸರ ಎಂಬ ಕೀಟಾಣುಗಳು ಮನುಷ್ಯನನ್ನ ಕಬಳಿಸಿ ಮುಗಿಸಿಬಿಡ್ತವೆ. ಎರಡನೇದಾಗಿ, ಕ್ರೋಧದ ಉಗಮ ಸ್ಥಾನವೇ ಮೂರ್ಖತನ. ಮೂರ್ಖತನದಿಂದ ಆರಂಭವಾಗುವ ಕ್ರೋಧ ಪಶ್ಚಾತ್ತಾಪದಲ್ಲಿ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಮೂರನೇದಾಗಿ, ನಮ್ರತೆಯನ್ನ ಮೈಗೂಡಿಸಿಕೊಂಡವನಿಗೆ ದೇವತೆಗಳೇ ವಶವಾಗ್ತಾರೆ. ನಾಲ್ಕನೇದಾಗಿ, ಸ್ನೇಹ, ಸೌಹಾರ್ದ, ಸಂಪನ್ನತೆಗಳು ವೃದ್ಧಿಯಾಗ್ತವೆ. ಆದರೆ ವಿಪತ್ತು ಈ ಸ್ನೇಹವನ್ನ ಒರೆಗೆ ಹಚ್ಚಿ ಪರೀಕ್ಷಿಸಲು ಶುರು ಮಾಡುತ್ತೆ. ಐದನೇದು, ಒಮ್ಮೆ ಒಮ್ಮೆ ಬಾಯಿಯಿಂದ ಬಿದ್ದ ಮಾತನ್ನ ಎಂದೂ ಹಿಂದೆ ಪಡೆಯಲಾಗದು ಅಲ್ವಾ? ಆದ್ದರಿಂದ ಮಾತನಾಡುವ ಮೊದಲು ವಿವೇಚನೆಯಿಂದ ನಾವು ಮಾತನಾಡಬೇಕು. ಆರನೇದಾಗಿ, ಹರಿತವಾದ ಕತ್ತಿ ಮೊನೆಗಿಂತಲೂ ತೀಕ್ಷ್ಣವಾದದ್ದು ಮನುಷ್ಯನ ಜೀವ. ಏಳನೇದು, ಭಯಂಕರ ಸಂಕಟಗಳು ಸಹ ಧೈರ್ಯವಂತನೆದುರು ಹೊಗೆಯ ಮೋಡಗಳಂತೆ ಹಾರಿ ಇಲ್ಲವಾಗುತ್ತವೆ ಸ್ನೇಹಿತರೆ. ಎಂಟನೇದಾಗಿ, ಮನುಷ್ಯನ ಪ್ರಾಮಾಣಿಕ ಸ್ನೇಹಿತರು
ಮೂವರು: ವೃದ್ಧೆಯಾದ ಹೆಂಡತಿ,
ಹಳೆಯ ಸಾಕು ನಾಯಿ, ಆಪತ್ಕಾಲಕ್ಕೆಂದು ಕಾದಿರಿಸಿದ ದನ. ಸ್ನೇಹಿತರೆ, ಒಂಬತ್ತನೇದು, ಮನುಷ್ಯನಲ್ಲಿರಬೇಕಾದ ಮೂರು ಸದ್ಗುಣಗಳೆಂದರೆ ಆಶಾವಾದ, ವಿಶ್ವಾಸ ಮತ್ತು ದಾನ ಮಾಡುವ ಗುಣ ಸ್ನೇಹಿತರೆ. ಹಾಗೆ ಹತ್ತನೆಯದು, ಸಾಮರಸ್ಯ, ಸ್ನೇಹ ಸಂಬಂಧವಿರುವ ನಂಬಿಕೆ ಇರುವ ಪರಿವಾರದಲ್ಲಿ ಸ್ವರ್ಗ ಸುಖ ಅಡಗಿದೆ. ಇದೇ ಭೂಲೋಕದ ನಾಕ. 11ನೇದು, ಮನುಷ್ಯನ ಯೋಗ್ಯತೆ ಮಹತ್ವ ಅವನ ಉಡುಪುಗಳಿಂದ ನಿರ್ಧಾರವಾಗುವುದಿಲ್ಲ, ಅವನ ಆಚಾರ ನಡವಳಿಕೆಯಿಂದ ಪರಿಗಣಿಸಲ್ಪಡುತ್ತವೆ. ಸ್ನೇಹಿತರೆ, ಸಾಯಿಯ ಈ 11 ನುಡಿಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಹಾಗೆ ಗುರುವಿನತ್ತ ನಮ್ಮ ಪಯಣವನ್ನ ಮುಂದುವರಿಸಿದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡ ಎಲ್ಲ ಸಾಧನೆಗಳನ್ನ ಮಾಡ್ತೀವಿ. ಹಾಗೆ ನಮ್ಮ ಗುರಿಯನ್ನ ನಾವು ಸರಾಗವಾಗಿ ಮುಟ್ತೀವಿ. ಯಾಕಂದ್ರೆ ನಾವು ಗುರಿ ಮುಟ್ಟುವ ದಾರಿಯಲ್ಲಿ ನಮ್ಮ ಪಯಣದ ಜೊತೆಗೆ ಈಗ ನಮ್ಮ ಗುರುವೇ ಬಲವಾಗಿ ಸಹಾಯಕ್ಕಾಗಿ ನಿಂತಿದ್ದಾರೆ, ಮಾರ್ಗದರ್ಶಕರಾಗಿ ನಿಂತಿದ್ದಾರೆ, ಹಾಗೆ ರಕ್ಷೆಯಾಗಿಯೂ ನಿಂತಿದ್ದಾರೆ. ಅಂದ್ರೆ ನಮ್ಮ ಗುರಿಯನ್ನ ನಾವು ಸುಲಭವಾಗಿ ಮುಟ್ಟೇ ಮುಟ್ತೀವಿ ಸ್ನೇಹಿತರೆ. ಯಾರೂ ಸಹ ಹಾನಿ ಉಂಟು ಮಾಡಲು, ಮೋಸ ಮಾಡಲು ಗುರುವೇ ಬಿಡೋದಿಲ್ಲ. ಅವರು ನಮ್ಮ ರಕ್ಷಕರಾಗಿ ಸುತ್ತ ರಕ್ಷಾ ಕವಚದಲ್ಲಿ ನಮ್ಮನ್ನ ಇರಿಸ್ಕೊಂಡು ಸಾಕ್ತಾ ಇರ್ತಾರೆ. ನಮ್ಮ ಹೆಜ್ಜೆಗಳ ಪ್ರತಿ ಹೆಜ್ಜೆಯಲ್ಲೂ ಅವರ ಹೆಜ್ಜೆಯನ್ನ ಅವರು ಬೆರೆಸ್ತಾ ಇರ್ತಾರೆ. ಹಾಗಾಗಿ ನಾವು ಗುರುವಿನತ್ತ ನಮ್ಮ ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ಈಗ ನಮ್ಮ ಜೀವನದಲ್ಲಿ ಶುಭ ಫಲಗಳು, ಶುಭ ದಿನಗಳು ಆರಂಭವಾಗ್ತಾ ಇದಾವೆ ಅನ್ನೋ ಸಂಕೇತಗಳನ್ನು ಕೊಡ್ತಾ ಇದ್ದಾವೆ ಸ್ನೇಹಿತರೆ. ಅಂದ್ರೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ಇಲ್ಲ ಬಾಬನ್ ಜೀವನದಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಶುಭವಾದ ದಿನಗಳು, ನಮ್ಮ ಪ್ರಾರಬ್ಧ ಪುಣ್ಯದ ಫಲಗಳು ಸಿಗುವ ಸಮಯ ಕೂಡಿ ಬಂದಿದೆ ಅಂತಾನೆ ನಾವು ತಿಳ್ಕೊಬೇಕು. ಸ್ನೇಹಿತರೆ, ಇನ್ನೊಮ್ಮೆ ಗುರುವಾಣಿಯನ್ನ ಕೇಳೋಣ.
ಪಟ್ಟೆ ವಸ್ತ್ರವು ಬರದು ಕೊನೆಗಳಿಗೆಯಲ್ಲಿ, ಪಚ್ಚೆ ಮುತ್ತುಗಳಿಲ್ಲ ಸತ್ತ ಶವದಲ್ಲಿ, ಇಟ್ಟ ಅನ್ನದ ಪುಣ್ಯ ಬಹುದು ಜೊತೆಯಲ್ಲಿ, ಸದ್ಗುರುವು ಇಚ್ಛೆ ಇದು ಕೇಳು ಭಕ್ತಿಯಲಿ. ಈ ಗುರುವಾಣಿಯನ್ನ ಕೇಳ್ತಾ ಸ್ನೇಹಿತರೆ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.